ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇಷ್ಟು ದಿನದಿಂದ ಹಿಂದಿನಲ್ಲಿ ವೀಡಿಯೋ ಮಾಡ್ತಾಯಿದ್ದ, ಇವಾಗ ಕನ್ನಡದಲ್ಲಿ ವೀಡಿಯೋ ಮಾಡ್ತಾನೆ ಅಂತ ಅಂದ್ಕೊಂಡ್ರಾ? ಕರ್ನಾಟಕದಲ್ಲಿದ್ಮೇಲೆ ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಬೇಕು, ಆಮೇಲೆ ಬೇರೆ ಭಾಷೆ. ಮೊದಲು Kannada, ಆಮೇಲೆ ಬೇರೆದು. ನಾನಿವತ್ತು ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿದ್ದೀನಿ, ಮೈಸೂರಿಗೆ ಹೋಗೋಣ ಅಂತ. ಜೊತೆಗೆ ನಿಮಗೂ ಕರ್ಕೊಂಡು ಹೋಗ್ತೀನಿ. 8:45 ಟೈಮ್ ಇವಾಗ. 11:15ಕ್ಕೆ ಮೈಸೂರಿಗೆ ರೀಚ್ ಆಗ್ತೀವೋ ಇಲ್ಲೋ ನೋಡೋಣ. ಸೀಟ್ ನೋಡ್ರಿ ಯಾವ ಥರ ಸಿಕ್ಕೈತೆ. ಕಿಟಕಿ ಹತ್ರ ಸಿಗುತ್ತೆ ಅಂದ್ಕೊಂಡೆ, ಮೇಲ್ಗಡೆ ಸಿಕ್ಕೈತೆ. ಈ ಟ್ರೈನು ಕೊಚುವೇಲಿಯಿಂದ ಬೆಂಗಳೂರಿಗೆ 21 ಸ್ಟಾಪ್ ಕೊಡುತ್ತೆ. 27ನೇ ಸ್ಟಾಪು ಬೆಂಗಳೂರು ರೈಲ್ವೆ ಸ್ಟೇಷನ್ನು. ಬೆಂಗಳೂರಿಂದ ಮೈಸೂರಿಗೆ ಬರೀ 4 ಸ್ಟಾಪು. ಕೆಂಗೇರಿ, ರಾಮನಗರ, ಮದ್ದೂರು, ಮಂಡ್ಯ. ನಮ್ಮ ಟ್ರೈನ್ ಎಷ್ಟು ಸ್ಪೀಡಲ್ಲೈತೆ ಚೆಕ್.
ಮದ್ದೂರು ವಡೆ ಚೆನ್ನಾಗೈತೆ. ಹ್ಞೂ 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 ವಾ, ಒಂಚೂರು ಚೆನ್ನಾಗಿಲ್ಲ. ಬರೀ ಇಡ್ಲಿ ಚಟ್ನಿ ಒಂಚೂರು ಚೆನ್ನಾಗಿಲ್ಲ. ಸುಮ್ಮನೆ ವೇಸ್ಟು 40 ರೂಪಾಯಿ ಇಡ್ಲಿ ಚಟ್ನಿಗೆ. ಮದ್ದೂರು ವಡೆಗೆ ಇನ್ನೂ ಕೊಡ್ಬೋದು. ನಮ್ಮ ಟ್ರೈನ್ ಫೆಸಿಲಿಟಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿರಿ ಒಂದು ಸಲ. ನೋಡಿರಿ, ಇದು ಕೆಳಗಡೆ ಫುಲ್ ಡಸ್ಟ್ಬಿನ್ ತುಂಬೋಗೈತೆ, ಯಾರೂ ರೆಸ್ಪಾನ್ಸ್ ಇಲ್ಲ. ಇದು ಚೆನ್ನಾಗೈತೆ ಸಿಂಕು. ಇದು ನೋಡ್ರಿ, ಇದು ಫುಲ್ ಸ್ಮೆಲ್, ಹೆವಿ ಸ್ಮೆಲ್ ಹೊಡಿತೈತೆ, ನೀರೆಲ್ಲ ತುಂಬೋಗೈತೆ, ಯಾರು ರೆಸ್ಪಾನ್ಸ್ ಮಾಡಲ್ಲ ಇದಕ್ಕೆ. ಇಲ್ಲೇ ಇದು ಫುಲ್ ಶೇಕ್ ಆತೈತೆ. ಇದು ಹೆಂಗೆ ಓಡಾಡ್ತಾರೋ ಅಲ್ಲಿಂದ ನನಗಂತೂ ಗೊತ್ತಿಲ್ಲ. ಇದ್ರ ಮಧ್ಯೆ ಏನಾನ ಕಾಲು ಸಿಕ್ಕಾಕೊಂಡ್ರೆ ಅಷ್ಟೇ, ಕಾಲು ಹೊರ್ಟೋಗುತ್ತೆ. ಇದು ಶೇಕ್ ಆತೈತೆ ಎಲ್ಲ ಇದು. ಓಹೋ ಹೋ ಹೋ ಹೋ, ನಡೆಯೋಕ್ಕೆ ಭಯ ಆಗುತ್ತೆ. ಇದೇನು ಫುಲ್ ಶಿಂಕೆಲ್ಲ ತುಂಬೋಗ್ಬಿಟ್ಟೈತೆ ಇದು, ನೀರು ಬರ್ತೈತೆ, ಶಿಂಕು ಫುಲ್ ತುಂಬೋಗೈತೆ, ಯಾರು ರೆಸ್ಪಾನ್ಸ್ ಮಾಡಲ್ಲ ಇದಕ್ಕೆ. ಮಂಡ್ಯ ಬಂತು, ಮಂಡ್ಯ. ನೆಕ್ಸ್ಟ್ ಸ್ಟಾಪು ನಮ್ಮ ಮೈಸೂರು. ಚೆನ್ನಾಗೈತೆ Mandya railway station. Tool van ಅಂತ ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. Accident relief medical van. Final ಆಗಿ ಮೈಸೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ನೋಡ್ರಿ ಹೆಂಗೈತೆ, ಚೆನ್ನಾಗೈತೆ ಮೈಸೂರು ರೈಲ್ವೆ ಸ್ಟೇಷನ್.